ರಾಜ್ಯದಲ್ಲಿ ಸಂಭವಿಸುತ್ತಿರುವ ಬಾಣಂತಿಯರ ಸರಣಿ ಸಾವಿನ ಕುರಿತು ತನಿಖೆಯಾಗಬೇಕು ಎಂದು ವಿಧಾನಪರಿಷತ್ ಸದಸ್ಯ ಸಿಟಿ ರವಿ ವಿಜಯಪುರದಲ್ಲಿ ನಿನ್ನೆ ಆಗ್ರಹಿಸಿದ್ದಾರೆ ಸುದ್ದಿಗಾರರೊಂದಿಗೆ ಅವರು ರಾಜ್ಯದಲ್ಲಿ ಬಾಣಂತಿಯರು ನವಜಾತ ಶಿಶುಗಳ ಸರಣಿ ಸಾವು ರೈತರ ಆತ್ಮಹತ್ಯೆ ಹೆಚ್ಚಳವಾಗುತ್ತಿದೆ ಈ ಮೂಲಕ ರಾಜ್ಯದಲ್ಲಿ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ಸರ್ಕಾರ ಸೂಕ್ತವಾಗಿ ಸ್ಪಂದಿಸಬೇಕಾಗಿದೆ ಎಂದರು ಬಾಣಂತಿಯರ ಸರಣಿ ಸಾವಿನ ಕಾರಣ ಪತ್ತೆ ಹಚ್ಚಲು ರಾಜ್ಯ ಸರ್ಕಾರ ಕೂಡಲೇ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿ ರಚಿಸಬೇಕು ಎಂದು ಅವರು ಒತ್ತಾಯಿಸಿದರು ನಮಗೆ ಸಮೇಧನಾ ರಹಿತರಾಗಿರ್ತಕ್ಕಂಥ ಸರ್ಕಾರದ ಯಾವುದೇ ಸಚಿವರ ಮೇಲೆ ನಂಬಿಕೆ ಇಲ್ಲ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಕ್ಸ್ಪರ್ಟ್ ಕಮಿಟಿ ಮಾಡಿ ತಕ್ಷಣ ಈ ಸಾವಿಗೆ ಕಾರಣ ಏನು ಅನ್ನೋದು ಸರಣಿ ಸಾವು ಒಂದು ಜಿಲ್ಲೆಯಲ್ಲ ಮತ್ ಸತ್ತಿರೋರೆಲ್ಲರೂ ಬಡವರು ಸತ್ತಿರೋರಲ್ಲಿ ಬಹುತೇಕ ಜನ ದಲಿತರು ಹಿಂದುಳಿದವರು ಸರ್ಕಾರಿ ಆಸ್ಪತ್ರೆಗೆ ಶ್ರೀಮಂತರು ಹಾಗೆ ಸಾವಿಗೆ ಕಾರಣ ಏನು ಸೀರಿಯಸ್ ಆಗಿ ತಗೊಂಡಿದ್ರೆ ಸರಣಿ ಸಾವುಗಳು ಯಾಕೆ ಮುಂದುವರಿತಾ ಇತ್ತು ಈ ಸರಣಿ ಸಾವುಗಳು ಮುಂದುವರಿತಾ ಇದ್ದಾವೆ ಅಂದರೆ ಸಂವೇದನಾರಹಿತವಾಗಿರುವಂಥ ಸರ್ಕಾರ ಇದೆ ಅನ್ನೋದು ಅನ್ನೋದಕ್ಕೆ ಇನ್ನೇನು ಸಾಕ್ಷಿ ಬೇಕು ಅದಕ್ಕೆ ಆಗ್ರಹಿಸ್ತೇನೆ ತಕ್ಷಣ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತಜ್ಞರ ಸಮಿತಿ ಎಕ್ಸ್ಪರ್ಟ್ ಕಮಿಟಿ ಮಾಡಿ ವಿತಿನ್ ದ ವೀಕ್ ಸಾವಿನಿಗೆ ಕಾರಣ ಏನು ಅನ್ನೋದು ಪತ್ತೆ ಆಗಬೇಕು